ಬಾಗಲಕೋಟೆ ಜಿಲ್ಲೆ ಹುನಗುಂದ ಪೊಲೀಸ್ ಠಾಣಾ ವ್ಯಾಪ್ತಿಯ ಹುನಗುಂದ ಪಟ್ಟಣದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ ಸಂಖ್ಯೆ 50ರ ಹುನಗುಂದ ವಿಜಯಪುರ ಹಾಗೂ ಹುನಗುಂದ ಧನ್ನೂರ ಗ್ರಾಮಕ್ಕೆ ಸಂಪರ್ಕಿಸುವ ವರ್ತುಲದ ಬಳಿ ದಿನಾಂಕ ಮೇ 10, 2025ರಂದು 3ರಿಂದ 4 ಗಂಟೆಯ ಆಸುಪಾಸಿನ ಅವಧಿಯಲ್ಲಿ ಹುನಗುಂದ ಪಟ್ಟಣದ ಮಲ್ಲಿಕಾರ್ಜುನ ನಗರದ ನಿವಾಸಿಯಾದ ರಮೇಶ ಹಿರೇಮನಿ ಎಂಬುವರಿಗೆ ಸೇರಿದ 4 ತಿಂಗಳು ಗರ್ಭಧರಿಸಿದ ಹಸುವಿನ ಹೊಟ್ಟೆಯ ಎಡಭಾಗಕ್ಕೆ ಕ್ಯಾಂಟರ್ ವಾಹನವು ರಭಸವಾಗಿ ಹರಿಸಿದ್ದರಿಂದ ವಾಹನದ ಕಬ್ಬಿಣದ ರಾಡು ಹಸುವಿನ ಹೊಟ್ಟೆ ಭಾಗದಲ್ಲಿ ಸಿಲುಕಿ ಗಂಭೀರ ಗಾಯಗೊಂಡ ಹಸುವಿಗೆ ಹುನಗುಂದ ತಾಲೂಕಾ ಪಶು ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ಸಿಗದೆ ಸಾವಿಗೀಡಾದ ಘಟನೆ ಜರುಗಿದೆ. ಈ ರಸ್ತೆ ಅಪಘಾತ ನಂತರ ಹಸುವಿನ ಮಾಲೀಕ ರಮೇಶರು ಸಂಜೆ 5 ಗಂಟೆಗೆ ಸ್ನೇಹಿತರು ಮತ್ತು ಸಾರ್ವಜನಿಕರ ಸಹಕಾರದಿಂದ ಗೂಡ್ಸ ವಾಹನದಲ್ಲಿ ಹುನಗುಂದ ತಾಲೂಕಾ ಪಶು ಆಸ್ಪತ್ರೆಗೆ ಚಿಕಿತ್ಸೆ ನೀಡಲು ಸಾಗಿಸಿ ತಂದ ಹಸುವಿಗೆ ಒಂದೆಡೆ ಎರಡನೇ ಶನಿವಾರದ ರಜಾದಿನ ಮತ್ತು ಮಾರನೆಯ ದಿನ ರವಿವಾರ ರಜಾದಿನ ಹಾಗೂ ಮತ್ತೊಂದೆಡೆ ತಜ್ಞ ವೈದ್ಯರೊಬ್ಬರು ನೋಡಲ್ ಅಧಿಕಾರಿಯಾಗಿ ಮೇಲ್ಬಡಿತಿ ಪಡೆದು ಆಡಳಿತ ಕೆಲಸ ಮತ್ತು ಕರೆದ ಸರ್ಕಾರಿ ಸಭೆಗಳಿಗೆ ಸೀಮಿತವಾದರೆ, ಇರುವೊಬ್ಬ ತಜ್ಞ ವೈದ್ಯರು ರಜೆ ಮೇಲೆ ಹೋಗಿದ್ದರಿಂದ ಹಾಗೂ ಆಸ್ಪತ್ರೆಯು 4 ಗಂಟೆಗೆಯವರೆಗೆ ತೆರೆಯುವ ನಿಯಮ ಮತ್ತು ತಜ್ಞ ವೈದ್ಯರ ಅಲಭ್ಯತೆ ಹಾಗೂ ಇತರೆ ಸಿಬ್ಬಂದಿಗಳ ಕೊರತೆ, ಹೀಗೆ ಆಸ್ಪತ್ರೆಯ ಅವ್ಯವಸ್ಥೆಯಿಂದ ಸುಮಾರು 50ರಿಂದ 60 ಸಾವಿರ ರೂಪಾಯಿಗಳವರೆಗೆ ಬೆಲೆ ಬಾಳುವ ಗಂಭೀರ ಗಾಯಗೊಂಡ ಹಸುವು ಸಕಾಲಕ್ಕೆ ಸೂಕ್ತ ಚಿಕಿತ್ಸೆ ದೊರೆಯದೆ ದಿನಾಂಕ ಮೇ 11, 2025ರಂದು ಬೆಳಗಿನ ಜಾವ 2 ಗಂಟೆಗೆ ಹಸು ಸಾವಿಗೀಡಾಗಿದೆ. ನಂತರ ಹುನಗುಂದ ತಾಲೂಕಾ ಪಶು ಆಸ್ಪತ್ರೆಯ ನೋಡಲ್ ಆಡಳಿತಾಧಿಕಾರಿಗಳ ಆದೇಶದ ಮೇರೆಗೆ ಮುಂಜಾನೆ 10 ಗಂಟೆಗೆ ಹುನಗುಂದ ತಾಲೂಕಿನ ಕಮತಗಿ ಗ್ರಾಮದ ಪಶು ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಮಹಾಂತೇಶ ಹೊಸಮನಿರು ಹಸುವಿನ ಮರಣೋತ್ತರ ಪರೀಕ್ಷಿಸಲು ಬಂದ ಅವರು ಆಸ್ಪತ್ರೆಯಲ್ಲಿರುವ ಅವ್ಯವಸ್ಥೆಯ ಬಗ್ಗೆ ಹಾಗೂ ಸಾವಾದ ಹಸುವಿಗೆ ಸರ್ಕಾರದಿಂದ ಸಿಗುವ ಪರಿಹಾರದ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ನಂತರ ದಿನಾಂಕ ಮೇ 12, 2025ರಂದು ಸಹ ಅಪರಾಹ್ನ 12 ಗಂಟೆಗೆ ತಮ್ಮ ಸ್ನೇಹಿತರು ಮತ್ತು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ರಮೇಶರು ಹುನಗುಂದ ತಾಲೂಕಾ ಪಶು ಆಸ್ಪತ್ರೆಯ ಆಡಳಿತದ ನೋಡಲ್ ಅಧಿಕಾರಿಗಳಾದ ಎಸ್ಪಿ ಬೇನಾಳರೊಂದಿಗೆ ಗರ್ಭಧರಿಸಿ ಸಾವಾದ ಹಸುವಿಗೆ ಸಕಾಲಕ್ಕೆ ಚಿಕಿತ್ಸೆಯ ಲಭ್ಯತೆ ಹಾಗೂ ಅಧಿಕಾರಿಗಳು ಸಕಾಲಕ್ಕೆ ಸ್ಪಂದಿಸದಿರುವ ಸೇರಿದಂತೆ ಇತರೆ ವಿಷಯ ಚರ್ಚಿತಗೊಂಡವು. ನಂತರ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಪ್ರಶ್ನೆಗಳಿಗೆ ಆಡಳಿತ ನೋಡಲ್ ಅಧಿಕಾರಿ ಬೇನಾಳರು ಉತ್ತರಿಸುತ್ತಾ, ಕಳೆದ 10 ವರ್ಷಗಳಿಂದ ತಜ್ಞ ಪಶುವೈದ್ಯರ ಮತ್ತು ಸಿಬ್ಬಂದಿಗಳ ಕೊರತೆ ಹಾಗೂ ತುರ್ತು ಚಿಕಿತ್ಸಾ ಸಲಕರಣೆ ಪರಿಕರಗಳ ಅಲಭ್ಯತೆ ಸೇರಿದಂತೆ ಇತರೆ ಹದಗೆಟ್ಟ ವ್ಯವಸ್ಥೆಯನ್ನು ಬಿಚ್ಚಿಟ್ಟರು.
ಇಲ್ಲಿ ಗಮನಿಸಬೇಕಾದ ಸಂಗತಿಯೆಂದರೆ ಹುನಗುಂದ ತಾಲೂಕೆಂದರೆ ಕೃಷಿ ಪ್ರಧಾನ ತಾಲೂಕು. ಇಂತಹ ಪ್ರದೇಶಗಳಲ್ಲಿಯೇ ಪಶುಚಿಕಿತ್ಸಾ ಸೌಲಭ್ಯಗಳಿಲ್ಲದಿದ್ದರೆ ಹೈನುಗಾರಿಕೆ ಮತ್ತು ಕೃಷಿಯುಪಕಸಬನ್ನಾಗಿಸಿಕೊಳ್ಳುವ ರೈತರು ಮತ್ತು ರೈತ ಕಾರ್ಮಿಕರ ಕನಸ್ಸಿಗೆ ತಣ್ಣೀರು ಎರಚಿದಂತಾಗುತ್ತದೆ. ಮತ್ತೊಂದೆಡೆ ವೈಜ್ಞಾನಿಕ ತಳಹದಿಯಲ್ಲಿ ಕೃಷಿರಂಗದ ಸರ್ವೋನ್ಮುಖ ಅಭಿವೃದ್ಧಿಯ ದೃಷ್ಟಿಯಿಂದ ವಂಚಿತಗೊಳ್ಳುವ ಮತ್ತು ಎದುರಾಗುವ ಸಮಸ್ಯೆಗಳ ಬಗ್ಗೆ ಅನೇಕ ಕೃಷಿ ತಜ್ಞರ ವರದಿಗಳು ಬೆಳಕು ಚೆಲ್ಲಿವೆ. ಹಾಗಾಗಿ ಸರ್ಕಾರಗಳು ಕಾಲಕಾಲಕ್ಕೆ ಬಾಯಿ ಬಯಲಾಟದಲ್ಲಿ ಅಭಿವೃದ್ಧಿಯಾಗದೆ ಅವಶ್ಯಕತೆಯನುಸಾರ ಅಭಿವೃದ್ಧಿ ಕಲ್ಪಿಸಬೇಕೆಂಬುವುದೇ ಸಾರ್ವಜನಿಕ ವಲಯದಾಶಯ ಹಾಗೂ ವ್ಯವಸ್ಥೆಯು ಎತ್ತಿ ತೋರಿಸುತ್ತದೆ. Lokanayaka Kannada news bureau report, Hungund.
ನೀ ಸರಿ ಆ ಸಂಕಟಕ್ಕೆ ಅದು ಕಾಲು.
ಅಲ್ಲ, ನೀವು ಕಾಲಿಗೆ ಒಂದು ಸ್ವಲ್ಪ ಹುಷಾರಪ್ಪ. ಇಲ್ಲ ಸರ್, ಸಂಕಟ ಆಗಂಗಿಲ್ಲ ಅವ್ರಿ.
ಏನು ಮಾಡೋಲ್ಲ ಅದಕ್ಕೆ, ಏನೂ ಇಲ್ಲ.
ಅಪ್ಪನದ ತಾಳದು.
ಅಯ್ಯ, ಊರಾಗ ಚಾಲು ಮಾಡ್ತಂದ್ರೆ ದನ ತಡೆಯಂಗಿಲ್ಲ, ಹಂಗೆ ಮಾತಾಡ.
ಮಾಡಿದ್ನೆ ಪೂಜಾರಿ ಮಲ್ಲಂದು ಅವಂದಲ್ಲ ಅಂದ್ಮ್ಯಾಗ ಕೈ ಬಿಡ್ರಿ ಅವ್ರು.
ಹಾಂ, ಹಾಕು ಭೀಮ್ಸಿ, ಇನ್ನೊಂದು ಸ್ವಲ್ಪ ಹಾಕು.
ಸರ್, ಇನ್ನೊಂದು ಸ್ವಲ್ಪ
ಒತ್ತು
ಇನ್ನೊಂದು ತಗೋರಿ ಸರ.
ಒತ್ತು
ಆ ಒಳಗಿಂದ ಇದು ಆಗಿಲ್ರಿ, ಪಕಡಿ ಎಲ್ಲ ಬಟ ಮುರಿದವ್ರಿ, ಡ್ಯಾಮೇಜ್ ಆಗಿಲ್ರಿ.
ತಾನೇ ಮಾತ.
ಅಲ್ರಿ
ಕಳಿ ಪಳೆ ಆಗಿದ್ರೆ ಆಗಲ್ರಿ ಉಳಿತಾನ.
ಅದು
ಇಷ್ಟು ಹಾಕ್ತಾರೆ.
ಯಮಣ ಏನು ಮಾಡಮ್ಮ?
ಹಾಕ ಒಂದು
ಇಲ್ಲ, ಗಟ್ಟಿ ಆಗುತ್ತೆ, ನಾಳೆ ಮುಂಜಾನೆ ಹಾಕಕ್ಕೆ ಬರ್ತೈತೆ.
ಹಾಕ್ಬಿಡ.
ಭೀಮ್ಸಿ, ಭೀಮ್ಸಿ,
ಏ ಇಲ್ಲ ಇಲ್ಲ, ನಾನು ಕೇಳ
ಏ ಈಗ ಹಾಕಿದ್ರೆ ನಾಳೆ ಒಳಗಿಂದ
ಬಿಗಿತಾವು ಬಿಗಿತಾವು, ಚರ್ಮ ಬಿಗಿತೈತೆ.
ಬಿಗಿತ್ ಹೋದ್ರಿ.
ಮತ್ತು ಆಮೇಲೆ ನಾವು ಜವಾಬ್ದಾರಿ.
ಐತ್ರಿ. ಈಗ ನೀವು ಹೆಂಗ ಹಾಕಿದ್ರು ರೀ, ನೀವು ನಾಳೆ ಟ್ರೀಟ್ಮೆಂಟ್ ಹೆಂಗೆ ಮಾಡ್ಕೊಂತ್ರಿ?
ಮತ್ತೆ ಇದು ಮತ್ತೆ ಹರಿಬೇಕಾಗತ್ತದ.
ಅಲ್ಲ, ಮತ್ತೆ ಹರಿಬೇಕಂತಂದ್ರೆ ಇದು ಆಕಳ ಕುಂದ್ರಬೇಕ್ರಿ. ಇದು ಆ ಕುಂತ್ರ ಏನೂ ಆಗಂಗಿಲ್ಲ. ಇಲ್ಲಿ ನೋಡ್ರಿ, ಮರಿ ತಿರುಗುದು ನೋಡಿ ಬರ್ರಿ. ಯಾರು ಅಷ್ಟು ಇದು ಇರ್ತಂದ್ರೆ ಮರಿ ಹೆಂಗೆ ತಿರುಗೋದು ನೋಡ್ರಿ.
ಹಾಂ ಹಾಂ,
ಇಲ್ಲಿ ಇದ್ದತ್ ಹಾಕ್ತೀವಿ, ಇಲ್ಲಿ ನೋಡ್ರಿ ಐತ್ರಿ. ಮತ್ತೆ ಇದಕ್ಕೆ ಸ್ಟಿಚ್ ನೋಡ್ತಾವನ್ರಿ
ಬೇಡ.
ಸರ್? ಮಲಂದ ಸ್ಟಿಚ್ ನಿಂದ್ರಂಗಿಲ್ಲ ಅದು.
ಮಚ್ಚರ್ದ ಇದು
ಅವ್ರು ನಾಳೆ
ನೀನ್ ನೋಡು, ನೀನೇ ಬಿಟ್ಟಿದ್ದೆ ಈಗ.
ಮಚ್ಚರ್ದಾನೆ ಮಚ್ಚರ್ದಾನೆ ಪಟ್ಟ ಅದಕ್ಕೆ ಸೇಫ್ಟಿ ಇರಬೇಕು.
ಅಲ್ಲಿ ಹಾಕಿ ಅಲ್ಲ ನಿಮ್ಮ
ಅದು ಮಚ್ಚರಂಗ ಹೆಸರು.
ಹಾಂ.
ಸ್ವಲ್ಪ ಇದನ್ನ ಬಿಡ್ರಿ.
ಈಗ ಇಲ್ಲಿ ಈ ರೀತಿ ಸಮಸ್ಯೆ ಆದಾಗ ಸಿಬ್ಬಂದಿ ಇರಬೇಕು ಏನೋ ಇರಬಾರ್ದು ಇಲ್ಲಿ?
ಇಲ್ಲ, ನಾನು ಉತ್ತರ್ಸಂಗಿಲ್ಲ, ಅವ್ರನ್ನ ಕೇಳ್ಬೇಕು ಸಂಬಂಧಪಟ್ಟವ್ರು.
ಅಲ್ಲ ಸರ್, ನಾನು ನಿಮ್ಗೆ ಅವ್ರಿಗೆ ಕೇಳ್ತೀವಿ. ಈಗ ನಿಮ್ಮ ಇಲಾಖೆ ಪ್ರಕಾರ ಇಲ್ಲೇ ಒಬ್ಬರು ಸಿಬ್ಬಂದಿಗಳು ಉಪಸ್ಥಿತಿ ಇರಬೇಕು. ಇಂಥ ತುರ್ತು ಸಂದರ್ಭ ಇಂಥ ಬಂದಾಗ, ಇಂಥ ಘಟನೆ ಜರುಗಿದಾಗ, ರಸ್ತೆ ಅಪಘಾತ ಆಗಲಿ, ಯಾವುದೇ ಒಂದು ತುರ್ತು ಚಿಕಿತ್ಸೆಗಾಗಿ ಬರುವಂಥ ಹಸುಗಳಾಗಲಿ, ಯಾವುದೇ ಪಶು ಇನ್ನಿತರ ಆಗಲಿ, ಅವಕ್ಕೆ ಮತ್ತು ಚಿಕಿತ್ಸೆ ಕೊಡೋಕೆ ಸಿಬ್ಬಂದಿ ಬೇಕಲ್ಲ. ತುರ್ತು ಚಿಕಿತ್ಸೆಗೆ ಮತ್ತು ಏನೈತೆ ಅದಕ್ಕೆ ಅವಕಾಶ ನಿಮ್ಮ ಇಲಾಖೆಯಿಂದ ಇಲ್ಲಿ?
ಅಂದರೆ ನಾನು ಇಲ್ಲೇ ಸಂಬಂಧಪಟ್ಟ ಮುಖ್ಯ ಪಶುವೈದ್ಯಾಧಿಕಾರಿಗಳು ಅದಕ್ಕೆ ಸೂಕ್ತ ಕೊಡಬೇಕು.
ಹ್ಞೂ ರೀ.
ನಾನು ಆ್ಯಸ್ ಎ ಪಶುವೈದ್ಯನಾಗಿ ಉತ್ತರ ಕೊಡಬೇಕಪ್ಪ ಅಂತಂದರೆ, ನಮ್ಮದು ಆಫೀಸ್ ಅವರ್ಸು ಬೆಳಗ್ಗೆ 9ರಿಂದ 1 ಗಂಟೆ ಮತ್ತು 2ರಿಂದ 4 ಗಂಟೆ ಇರ್ತದೆ.
ಹ್ಞೂ ರೀ. ಹ್ಞೂ ರೀ.
ಈ ವೇಳೆಯಲ್ಲಿ ಚಿಕಿತ್ಸೆಯಲ್ಲಿ ಸಿಬ್ಬಂದಿಗಳು ಲಭ್ಯ ಇರ್ತಾರೆ.
ಹ್ಞೂ ರೀ. ಹ್ಞೂ ರೀ.
ಇನ್ನು ಟೈಮ್ನಲ್ಲಿ ನೀವು ತುರ್ತು ಸಂದರ್ಭದಲ್ಲಿ ಕಾಲ್ ಮಾಡಬೇಕು ಸಂಬಂಧಪಟ್ಟವ್ರಿಗೆ.
ಹ್ಞೂ ರೀ.
ಫೋನ್ ನಂಬರ್ ತೊಗೊಂಡು ಸಂಬಂಧಪಟ್ಟವ್ರಿಗೆ ಕಾಲ್ ಮಾಡಬೇಕು.
ಯಾರಿಗೆ ಕಾಲ್ ಮಾಡ್ಬೇಕು ಇಲ್ಲಿ? ಈ
ಇಲ್ಲಿ ಸಂಬಂಧಪಟ್ಟ ಸ್ಥಳೀಯ ಪಶುವೈದ್ಯರಿಗೆ ಯಾರು ಇರ್ತಾರಲ್ಲ ಸಿಬ್ಬಂದಿಗೆ ನೀವು ಕಾಲ್ ಮಾಡಿದ್ರೆ ಅವ್ರು ನಿಮ್ಗೆ ತುರ್ತು ಚಿಕಿತ್ಸೆ ಕೊಡಲಿಕ್ಕೆ ಬರ್ತಾರೆ.
ಅವ್ರ ಹೆಲ್ಪ್ಲೈನ್ 1962 ಎಷ್ಟು ಗಂಟೆವರೆಗೂ ಇರ್ತೈತೆ ರೀ ಅದು ಸಂಪರ್ಕ?
1962 ನನಗೆ ತಿಳಿದ ಮಟ್ಟಿಗೆ ಅವ್ರದ್ದು ಬೆಳಗ್ಗೆ 9ರಿಂದ ಸಾಯಂಕಾಲ 5 ಗಂಟೆವರೆಗೂ ವೇಳೆ ಇರ್ತದೆ. ಆ ಟೈಮಲ್ಲಿ ಅವ್ರು ಸರ್ವಿಸ್ ಕೊಡ್ತಾರೆ.
ಹ್ಞೂ ರೀ.
ನೀವು ಆ ಟೈಮಲ್ಲಿ ನೀವು ಕಾಲ್ ಮಾಡಿದಾಗ ಅದು ಸೆಂಟ್ರಲೈಸ್ಡ್ ಫೋನು ಬೆಂಗ್ಳೂರಿಗೆ ಹೋಗ್ತದೆ.
ಹ್ಞೂ ರೀ.
ಬೆಂಗಳೂರಿಂದ ಅವ್ರು ಇನ್ ಟರ್ಮ್ ಯಾವ್ದು ಅವೈಲೇಬಲ್ ಆಂಬುಲೆನ್ಸ್ ಇದೆ, ಇಲ್ಲಿ ನಮ್ಮ ಹುನಗುಂದ ತಾಲೂಕಲ್ಲಿ 2 ಆಂಬುಲೆನ್ಸ್ ಇದಾವೆ.
ಹ್ಞೂ ರೀ.
ಒಂದು ಕೂಡಲಸಂಗಮ ಏರಿಯಾ ಕವರ್ ಮಾಡ್ತದೆ, ಒಂದು ಹುನಗುಂದ ಕವರ್ ಮಾಡ್ತದೆ.
ಹ್ಞೂ ರೀ.
ಕೊಟ್ಟು ಚಿಕಿತ್ಸೆ ಕೊಡ್ತಾರೆ.
ಹ್ಞೂ ರೀ.
ಬಟ್ ಆ ಟೈಮಲ್ಲಿ ಯಾವ ಟೈಮ್ ಕಾಲ್ ಮಾಡಿದಾರೆ ಏನು ನನಗೆ ಗೊತ್ತಿಲ್ಲ.
ಈಗ ಅಲ್ಲ ಸರ್, ಈಗ ಮತ್ತಿದು ತುರ್ತು ಚಿಕಿತ್ಸೆಗೆ ಅಂಥೇಳಿ ಅದು ವಾಹನ ಈಗ ನಿಮ್ಮ ಇಲ್ಲ ಚಿಕಿತ್ಸೆ ಫಲಕಾರಿ ಆಗಲಿಲ್ಲ ಅಂತಂದ್ರೆ ಜಿಲ್ಲಾಕ್ಕೆ ನೀವು ಏನು ಮಾಡ್ತೀರಿ? ಅಲ್ಲಿಗೆ ಸಾಗಿಸ್ತೀರಿ ಇದ್ದಂಥ ಪಶುಗಳನ್ನು. ಮತ್ತು ಈಗ ವಾಹನನೂ ಇಲ್ಲೇ ನಿಂತು ಮತ್ತು ಇಲ್ಲಿ ನೋಡೋರು ಯಾರೂ ಒಬ್ಬರು ಸಿಬ್ಬಂದಿ ಇಲ್ಲ ಅಂತಂದ್ರೆ?
ಅಂದರೆ ಇದು ವಾಹನ ಏನಿದೆಪ್ಪ ಅಂದ್ರೆ ಪ್ರಾಣಿಗಳನ್ನು ಒಯ್ಯುವಂಥ ವಾಹನ ಅಲ್ಲ ಅದು.
ಹ್ಞೂ ರೀ.
ಅದು ರೈತರು ಕರೆದೊಳಗಡೆ ಅವ್ರ ಮನೆ ಬಾಗಿಲಿಗೆ ಹೋಗಿ ಚಿಕಿತ್ಸೆ ಕೊಡುವಂಥ ವಾಹನ ಅದು.
ಚಿಕಿತ್ಸೆ ಕೊಡೋದಂಥದ್ದೇನು ರೀ ಅದು? ಮತ್ತು ಈ ರಾಸುಗಳು ಸಾಗಿಸುವಂಥದ್ದಿಲ್ಲ,
ಚಿಕಿತ್ಸೆ ಕೊಡುವಂಥ ಸಾಗಿಸುವಂಥ ವಾಹನಗಳು ನಮ್ಮ ಇಲಾಖೆಯಲ್ಲಿ ಇಲ್ಲ, ಲಭ್ಯ.
ಲಭ್ಯ ಇಲ್ಲ. ಹಾಂ ಹಾಂ. ಮತ್ತು ಈಗ ಇಂಥ ಘಟನೆ ಈಗ ಜರುಗಿದಾಗ ಮತ್ತು ಈಗ ಇದಕ್ಕೆ ಮತ್ತೆ ಪರ್ಯಾಯ ಏನು ವ್ಯವಸ್ಥೆ ರೀ ಸರ್ ನಿಮ್ಮಲ್ಲಿ, ನಿಮ್ಮ ಇಲಾಖೆಯಿಂದ?
ಅದೇ ಘಟನೆ ಆದಾಗ ಏನಲ್ಲಿ ನಾನೇ
ಅಲ್ಲ, ಅದು ವೈದ್ಯರಿಗೆ ಸಂಪರ್ಕದ ಆತು, ಅದನ್ನು ಹೇಳಿದ್ರೆ ಒಪ್ಕೊಂತ ಚಿಕಿತ್ಸೆ ಫಲಕಾರಿ ಆಗಲಿಲ್ಲ ಅಂದ್ರೆ ಮತ್ತೆ ಜಿಲ್ಲಾಕ್ಕೆ ಸಾಗಿಸುವಂಥ ವ್ಯವಸ್ಥೆ ಏನೂ ಇಲ್ಲ,
ವ್ಯವಸ್ಥೆ ಇಲ್ಲ. ರೈತನೇ ತನ್ನ ಸ್ವಂತ ವೆಹಿಕಲ್ ಮಾಡಿಕೊಂಡು ಹೋಗ್ಬೋದು.
ಹೋಗ್ಬೇಕು ಅಷ್ಟೇ. ತಮ್ಮ ಹೆಸರು ಸರ್?
ಡಾಕ್ಟರ್ ಮಾಂತೇಶ್ ಲಕ್ಷ್ಮಣ್.
ಡಾಕ್ಟರ್ ಮಾಂತೇಶ್ ಹೊಸಮನ್ ರೀ. ನೀವು ಇಲ್ಲಿ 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 ಕೆಲಸ ಮಾಡ್ತಿಲ್ಲ ಏನ್ರಿ? ಎಲ್ಲಿ ನಿಮ್ಮ ಕರ್ತವ್ಯದಲ್ಲಿರೋದು?
ನಾವು ಮುಖ್ಯ ಪಶುವೈದ್ಯಾಧಿಕಾರಿಗಳು ಚಿಕಿತ್ಸೆ ಕಮತಿಗೆಯಲ್ಲಿ ಕೆಲಸ ಮಾಡ್ತೀವಿ.
ಕಮ್ಮತ್ತಿಗೆವ್ರು ಮಾಡ್ತೀರಿ. ಈಗ ಅವರು ನಿಮ್ಗೆ ಹೆಚ್ಚುವರಿಯಾಗಿ ನಿಮ್ಗೆ ಇದಕ್ಕೆ ಬಂದರು.
ನಮಗೆ ಕಾಲ್ ಮಾಡಿದಕ್ಕೆ ನಾವು ಇಲ್ಲಿ ಬಂದಿದ್ದೀವಿ.
ಸರಿ ಸರ್.
ಫೋನ್ ಮಾಡಿದ್ರು.
ಹ್ಞೂ.
ಬಸನ ನಿಂದ ಆಕಳ ಅದು ಬಳಂದು.
ಈಗ ಹೊಟ್ಟೆಗೆ ಅದ್ರದ್ದು ಕರ ಐತಿ ಸರ್, ಅದೇನು ಬದುಕೈತೆ ಅಂತಂತಾರೆ, ಅದನ್ನು ಸತ್ತು ಹೋಗೈತೆ ಅಂತಾರೆ. ಈಗ
ಅಂದರೆ ಹಸು ಮರಣ ಹೊಂದಿದ್ರೆ ಅದು ಮರಣ ಹೊಂದೋದು ಸಹಜ.
ಹಿಂದೆ ಹೋಗ್ಬಿಡ್ತೈತೆ ಏನ್ರಿ ಅದು?
ಹಿಂದೆ ಅಂದರೆ ಅದು ರಕ್ತ ಪರಿಚಲನೆ ಅದಕ್ಕೆ ಎಲ್ಲಿವರೆಗೂ ಲಭ್ಯ ಇರ್ತದೆ ಅಲ್ಲಿವರೆಗೂ ಅದು ಇರ್ತದೆ, ತದನಂತರ ತೀರೋಗ್ತದೆ.
ಈಗ ಅದು ಎಷ್ಟು ತಿಂಗಳಾತು ರೀ ಇದು ಇವರ
ಅದು ಒಂದು 4-5 ತಿಂಗಳು ಆಗಿರ್ಬೇಕು.
ಇದು ಕಟ್ಟಿ? ಈಗ ಅಂದ್ರೆ ಅದು ಇನ್ನೂ ಸರಿಯಾಗಿ ಗರ್ಭಧಾರಣೆ ಪೂರ್ಣ ಆಗಿರ್ತೈತೆ ಅಂದ್ರೆ ಇನ್ನೂ ಇಲ್ಲ ಸರ್. ಅದು ಮರಿ ಯಾವ ಯಾವ ಮಟ್ಟಕ್ಕೆ ಇರ್ತೈತೆ ಅದ್ರ ಬೆಳವಣಿಗೆ ಸರ್?
ಇಲ್ಲ, ಅದು ಯೂಸಲಿ ಏನಪ್ಪ ಅಂದರೆ ನಾವು ಈಗ 4 ತಿಂಗಳು ಅಂತಂದ್ರೆ ಒಂದು ಫುಟ್ಬಾಲ್ ಸೈಜ್ ಇರ್ತದೆ.
ಫುಟ್ಬಾಲ್ ಸೈಜ್, ಹಾಂ ಹಾಂ ಹಾಂ.
ಫುಟ್ಬಾಲ್ ಸೈಜ್ ಅರೌಂಡ್ 1 ಸ್ಕ್ವೇರ್ ಫೀಟ್ನಷ್ಟು ಇರ್ತದೆ.
ಹ್ಞೂ ಸರ್.
ಕೆಲವು ಹಸುಗಳಲ್ಲಿ ಚೆನ್ನಾಗಿ ಬೆಳಿಬೋದು, ಕೆಲವು ಕಡಿಮೆ ಬೆಳೀತಿರ್ತವೆ.
ರೈಟ್ ರೈಟ್. ಹಾಂ
ಅದನ್ನು ನಾವು ಪರ್ ರೆಕ್ಟಲ್ ಎಕ್ಸಾಮಿನೇಷನ್ ಮಾಡಿ ಅದು ಎಷ್ಟಿದೆ ಅಂತೇಳಿ ನೋಡ್ಬೋದು.
ಹ್ಞೂ.
ಬಟ್ ಎನಿಮಲ್ ತೀರು ಹೋದ ಪರತ್ವ ಅದನ್ನು ಮಾಡೋದು ಸೂಕ್ತ ಅಲ್ಲ.
ಅಂದ್ರೆ ಒಂದು ಈ ಗರ್ಭಧಾರಣೆ ಆಗಿಂದ ಪರಿಪೂರ್ಣ ಒಂದು ಕರು ಸೃಷ್ಟಿ ಆಗ್ಬೇಕಾದ್ರೆ ಎಷ್ಟು ತಿಂಗಳು ಹಿಡಿತೈತಿ ಸರ್?
ಯೂಸಲಿ 9 ತಿಂಗಳು 9 ದಿನಕ್ಕೆ ಅವು ಕರು ಆಗ್ತವೆ. 9 ತಿಂಗಳು 10 ದಿನಕ್ಕೆ.
ಹಾಂ. ಹ್ಞೂ ರೀ.
ಯೂಸಲಿ 9 months 10 days ಅಂತ ಹೇಳ್ತೀವಿ ನಾವು ಪ್ರೆಗ್ನೆನ್ಸಿ.
ಹ್ಞೂ
ಹಸುಗಳಲ್ಲಿ 9 ತಿಂಗಳು 10 ದಿನಕ್ಕೆ ಅವು ಕರು ಆಗ್ತಾವೆ.
ಹೌದನ್ರಿ? ಎಸ್ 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 ಆಯ್ತು.
ಅಂದರೆ ಇವಾಗ ಇವರು 3 ತಿಂಗಳು 4 ತಿಂಗಳು ಹೇಳ್ತಾ ಇದ್ರಲ್ಲ, ಅದು ಅರ್ಲಿ ಪ್ರೆಗ್ನೆನ್ಸಿ ಅಂತ ಹೇಳಿ.
ಓ ರೈಟ್. ಅಂದರೆ ಒಂದು ಮಗು ಅದನ್ನು ಸತ್ತು ಹೋಗ್ಬಿಟ್ಟಿತ್ತು ಅಂದಾಗತ್ತೆ ಈಗ ಒಂದು ನಮ್ಮ ರೈಟ್ ರೈಟ್.
ಅಲ್ಲ, ಅದು ಸಹಜ ಅಲ್ರಿ. ನಾವು ಈಗ ತಾಯಿ ತೀರೋದಾಗ ಅದು ಬದುಕೋ ಚಾನ್ಸ್ ಸಾಧ್ಯ ಇಲ್ಲ.
ಎಸ್ ಚಾನ್ಸಸ್ ಇಲ್ಲ ಇಲ್ಲ ಬಿಟ್ರಿ. ಅದನ್ನ ಕೇಳ್ಬೇಕಾಯ್ತು. ಈಗ ಒಂದು ವೇಳೆ ಇದನ್ನ ಅದು ಗರ್ಭಧಾರಣೆ ಪೂರ್ಣಾವಧಿ ಮುಗಿದಿತ್ತಂದ್ರೆ ಕರುಗು ಉಳಿಸುವಂಥ ಸಂದರ್ಭ ಇರ್ತೈತಲ್ಲ,
ಅಂದರೆ ನಾವು ಅಂದರೆ 7 ಅಥವಾ 8 ತಿಂಗಳು ಪ್ರೆಗ್ನೆನ್ಸಿ ಇತ್ತಪ್ಪ ಅಂತಂದರೆ ನಾವು ಇಮಿಡಿಯೇಟ್ ಸಿಸೇರಿಯನ್ ಮಾಡಿ ಆ ಕರುನ ಹೊರಗೆ ತೆಗೆದು ಬದುಕಿಸ್ಬೋದಾಗಿತ್ತು.
ಅದಕ್ಕೆ ಸಹ ಅವ್ರಿಗೆ ಸಮಯಕ್ಕೆ. ಹಾಂ ರೀ, ಅದ ಅದ ಅದ್ರ ಸಲಾಗ ಕೇಳಿದ್ರು. ಮತ್ತೆ ಈಗ ಅವ್ರಿಗೆ ಅವಧಿ ಈಗ ಆಕಳದವ್ರು ಯಾರು ಮಾಲೀಕರು ಅವ್ರಿಗೆ?
ಅದು ಯೂಸಲಿ ನಮ್ಗೆ 8 ತಿಂಗಳಾಗಿರ್ಬೇಕು. ಅದು ಅಂದರೆ ಮಿನಿಮಮ್ 8 ತಿಂಗಳು ದಾಟಿರ್ಬೇಕು. ಅಂದರೆ ನಾವು ಯೂಸಲಿ 36 ವೀಕ್ ಅಂತ ಹೇಳ್ತೀವಿ, ಅಷ್ಟು ಅದು ದಾಟಿ.
ಹೆಂಡ್ತಿ. ಹಾಂ ಹಾಂ, ಅದೇ ಅದ್ರ ಬಗ್ಗೆನ ಕೇಳಿದ್ರು. ಮತ್ತೆ ಈಗ ನಷ್ಟ ಆಗೈತಲ್ಲ, ನಿಮ್ಮ ಇಲಾಖೆಯಿಂದ ಇವ್ರಿಗೆ ಏನು ಪರಿಹಾರ ಐತ್ರಿ ಇವ್ರಿಗೆ?
ಈಗ ನಮ್ಮಲ್ಲೇ ಒಂದು ಯೋಜನೆ ಇದೆ, ಅನುಗ್ರಹ ಯೋಜನೆ ಅಂತೇಳಿ.
ಹ್ಞೂ ರೀ,
ಅದರಲ್ಲಿ ರೈತರಿಗೆ ಈಗ ಹೊಸ ಆದೇಶದ ಪ್ರಕಾರ 15,000 ರೂಪಾಯಿ ಲಭ್ಯ ಇದೆ.
ಲಭ್ಯ ಐತೆ ರೀ.
ಅದನ್ನು ನಾವು ಈಗ ಪೋಸ್ಟ್ ಮಾರ್ಟಮ್ ಮಾಡಿ ರಿಪೋರ್ಟ್ ಕಳಿಸ್ತೀವಿ.
ಹ್ಞೂ ರೀ ಸರ್. ಅಲ್ಲ ಈಗ ಇದು ಮತ್ತು ಕರು ಇದು ಗರ್ಭಧಾರಣೆ ಮಾಡಿದಂಥ ರಾಸಿದು, ಮತ್ತು ಇದಕ್ಕೆ ವಿಶೇಷವಾದಂಥ ಪರಿಹಾರ ಇರೋದಿಲ್ಲ ಏನು ಸರ್?
ಅದು ಇಲ್ಲ, ಯಾವುದೇ ಹಸು ಎಮ್ಮೆ ಯಾವುದೇ ತೀರು ಹೋದ್ರೂ ಅದು ಎಷ್ಟೇ ಬೆಲೆ ಬಾಳೋದಿದ್ರು ಸರ್ಕಾರ ವತಿಯಿಂದ 15,000 ರೂಪಾಯಿ ಮಾತ್ರ ಲಭ್ಯ ಇದೆ.
ಹಾಂ, 15,000 ರೂಪಾಯಿ ಮಾತ್ರ ಅಷ್ಟೇ. ಎಷ್ಟು ದಿವಸ ಒಳಗಾಗಿ ಪರಿಹಾರ ಲಭ್ಯ ಆಗ್ತೈತೆ ರೀ ಸರ್ ಅದು?
ಅದು ಅನುದಾನ ಲಭ್ಯತೆ ಮೇಲೆ ಡಿಪೆಂಡ್ ಆಗ್ತದೆ. ನಾವು ಕಳಿಸ್ತೀವಿ, ಸರ್ಕಾರ ಅನುದಾನ ಬಿಡುಗಡೆ ಆತಂದ್ರೆ ಅದು ಒಂದು ವಾರದಲ್ಲಿ ಆಗ್ಬೋದು, 6 ತಿಂಗಳಾಗ್ಬೋದು, 1 ತಿಂಗಳಲ್ಲಿ ಆಗ್ಬೋದು.
ಹಾಂ ಹಾಂ ಹ್ಞೂ ರೀ.
ಅದು ನಮ್ಮ ಕೈಗಿಲ್ಲ. ನಮಗೆ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಅದನ್ನು ಬಿಲ್ ಮಾಡ್ತಾರೆ, ಬಜೆಟ್ ತರಿಸ್ತಾರೆ.
ಹಾಂ,
ಅದು ಬಂದಾಗ ಅದು ಪರಿಹಾರ ಸಿಗ್ತದೆ.
ಇದು ಏನು ನೀವೇ ಇದು ಬರೆದು ಕಳಿಸ್ತೀರೋ ಏನು ಅವರು ಅರ್ಜಿ ಸಲ್ಲಿಸ್ಬೇಕಾಗ್ತೈತೆ ರೀ ಅವರು?
ಅರ್ಜಿ ಈಗ ನಾನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಡ್ತೀನಿ, ನಮ್ಮಲ್ಲಿ ಅರ್ಜಿ ಫಾರ್ಮ್ಗಳಿದಾವು, ಅದನ್ನು ಅವ್ನು ಭರ್ತಿ ಮಾಡಿ ಅವನ ಆಧಾರ್ ಕಾರ್ಡು, ಬ್ಯಾಂಕ್ ಪುಸ್ತಕ ಸಲ್ಲಿಸ್ಬೇಕು.
ಹಾಂ ಹಾಂ ರೀ.
ಅದೆಲ್ಲ ಒಂದು ಪ್ರೊಸೀಜರ್, ಒಂದು 5-6 ಫಾರ್ಮ್ ಇಲ್ಲಿ ನಮ್ಮಲ್ಲೇ ಕೊಡಬೇಕು.
ಎಲ್ಲಿ ಇಲ್ಲೇ ಸಲ್ಲಿಸ್ಬೇಕಂದ್ರೆ ಜಿಲ್ಲಾಕ್ಕೆ ಹೋಗ್ಬೇಕು ರೀ ನಿಮ್ಮಲ್ಲಿ?
ನಾವು ಅದನ್ನು ಕ್ರೋಢೀಕರಿಸಿ ತಿಂಗಳಿಗೊಮ್ಮೆ ಕಳಿಸ್ತೀವಿ.
ಓಕೆ, ಧನ್ಯವಾದಗಳು ಸರ್.
ಹಿಂಗೆ ಉದ್ದ ರಗತ್ ಎಲ್ಲಿ ಮಟ್ಟ ಕಾಣತ್ತ.
ಸೀದಾ
ಅದು ಹೋಗಿ ನೋಡ್ಯಾರ ಅಂತ ಹೇಳತ್ತಾರ ಅವ್ರು.
ಬೇಡ.
ಹಂಗಾಗಿ ಅದ್ರ ಬಗ್ಗೆ ಏನೂ ಇದನ್ನು ಮಾಡಲಿಲ್ಲ ಅಂತ ತಾವು ಫೋನು ಕಾಲ್ ಮಾಡಿದ್ರೆ ಫೋನ್ ತೊಗೊಲಿಲ್ಲ ಅಂತ.
ಸರಿಯಾಗಿ
ಸ್ಪಂದಿಸಿಲ್ಲ.
ಹಾಂ, ಸ್ಪಂದಿಸಿಲ್ಲ ಅಂತ ನೀವು.
ಸ್ಪಂದನೆ ಇಲ್ಲ ಅಂತ.
ಸರಿ, ಸೂಟಿ ಇದ್ದರೂ ಕೂಡ ಸೂಟಿ ದಿನ ತೆಗೆಯಲ್ಲ ಇದು ಆಫೀಸ್. ಟೈಮಿಂಗ್ ಅದ 24x7 ಅಲ್ಲ. ಮಾರ್ನಿಂಗ್ ನಮ್ಮದು 9ರಿಂದ, ಈಗ ಚೇಂಜ್ ಆಗೈತೆ ಟೈಮಿಂಗ್, 8ರಿಂದ 1:30 ಆಗೈತಿ.
ಈಗ 8ರಿಂದ 1:30. ಹೌದು.
ನಮ್ಮದು ಉಳಿದ ಟೈಮ್ದಾಗ 9 to 1, 2ರಿಂದ 4 ಗಂಟೆ ಟೈಮಿದಾಗ ನಾವು ಕೆಲಸ ಮಾಡ್ತೀವಿ. ಉಳ್ದ ಟೈಮ್ ಬಂದಿರ್ತೈತಿ. It is 24x7 ಅಲ್ಲ. ಆದ್ರೆ ನಿನ್ನೆ ಶನಿವಾರ ಏನಾಗಿತ್ತಂದ್ರೆ ಅಲ್ಲಿ ಸಭೆದು ಬರ್ದು ನೋಡ್ರಿ, ಐತನ ಅದು.
ಅಲ್ಲೇ ಸಭೆ ಇರ್ತೈತೆ ನೋಡ್ರಿ, ಸಭೆ.
ನೋಡಲ್ ಅಧಿಕಾರಿಗಳ ತರಬೇತಿ ಅಂದಿರಿ.
ಅಲ್ಲಲ್ಲ, 10ನೇ ತಾರೀಕಲ್ಲ ಈ ಘಟನೆ ಆದದ್ದು.
10ನೇ ತಾರೀಕಿಗೆ ಜಿಲ್ಲಾ ಪಂಚಾಯತಿ ಹಳೆಯ ಸಭಾಭವನದಲ್ಲಿ ಒಂದು ದಿನದ ತಾಂತ್ರಿಕ ಸಮ್ಮೇಳನ.
ತಾಂತ್ರಿಕ ಸಮ್ಮೇಳನ ಹೋಗಿದ್ವಿ. ಅಲ್ಲಿ ಐತೆ ನೋಡ್ರಿ, ನಾ ಏನು ಬರ್ದಿಲ್ಲ ಬಂದು ಅದು ಮೊದಲೇ ಡಿಸ್ಪ್ಲೇ ಅಂತ ಡಾಕ್ಟರ್ಸ್. ಇಲ್ಲಿ 2 ಪೋಸ್ಟ್ ಖಾಲಿ ಅದ. ಇಲ್ಲಿ ಪಶುವೈದ್ಯಾಧಿಕಾರಿಗಳ ಪೋಸ್ಟ್ 2 ಪಶುವೈದ್ಯರು ಇರಬೇಕು ಚಿಕಿತ್ಸೆ ಮಾಡೋಕೆ, 2 ಪೋಸ್ಟು ಖಾಲಿ ಅದಾವು. 10-11 ವರ್ಷದಿಂದ ನಾವು ಒಬ್ಬನೇ ಅದೀನಿ.
ನೀವು ಅದೇ.
ಈಗ ನನಗೆ ಆಡಳಿತಕ್ಕೆ ವರ್ಗಾವಣೆ ಮಾಡ್ಯಾರ. ನಾನು ಆಡಳಿತದ ಇದು ಆಡಳಿತ ಅಂದ್ರೆ ದಿವ್ಸಕ್ಕೆ ನನಗೆ ಎಲ್ಲಿ ಸಭೆ ಇರ್ತದೆ, ಎಲ್ಲಿ ಕರೀತಾರ, ಶಾಸಕರು ಕರಿಬೋದು, ತಹಸೀಲ್ದಾರ್ ಕರೀತಾರ, EO ಸಾಹೇಬರು ಕರೀತಾರ, ಜಿಲ್ಲಾಧಿಕಾರಿಗಳು ಕರೀತಾರ. ಈಗ ಬರಗಾಲ ಯುದ್ಧ ನಡೆದೈತಿ, ಈಗ ಮೀಟಿಂಗ್ 3 ಅದಾವ ಇವತ್ತು ಕರೆದ ನಾ ಹೋಗಿ ನೋಡಿ ರಕ್ಕಸಿಗೆ ಅಲ್ಲಿ 2 ಮೀಟಿಂಗ್ ಮುಗಿಸ್ಕೊಂಡು DC ಅವರು ಮೇಡಮ್ ಅವರು ಈಗ ಅಲ್ಲಿ ನಮ್ಮ ಯಾವುದೋ ಒಂದು ಜೀತ ಪದ್ಧತಿ ಬಗ್ಗೆ ಸಭೆ ಐತಿ, ಅಲ್ಲಿ ಹೋಗ್ಬೇಕು. ಒಳಗೆ ನಾನೇ ಆ್ಯಂಕರಿಂಗ್ ಇದ್ದೆ. ಆ್ಯಂಕರಿಂಗ್ ಅಂದ್ರೆ ಕಾರ್ಯನ ನಿರೂಪಣೆ.
ನಿರೂಪಣೆ ಸರಿ ಸರ್.
ಮತ್ತು CS ಅವರು ಇಮಿಡಿಯೇಟ್ಲಿ ನಾನು ಮೊದಲು ಏನಾಗೈತಿ ನೋಡ್ರಿ, BMC ಇನ್ನೊಬ್ಬ ಹುಡುಗ ಅದಾನ್ರಿ ಇಲ್ಲಿ ಹೊರ ಇದ್ರ ಮ್ಯಾಗ ತರಬೇತಿ ಕೊಟ್ಟಿವಿ ಅವ್ರು ಖಾಜಿ ರಜಾ ಹಾಕಿದ್ರು, ಹೆಂಗೋ ಸೂಟಿ ಐತೆ ಅಂತ ಅನುಮತಿ ಕೊಡ್ಬೇಕಾಗತ್ತೆ. ರಜಾ ದಿನ ನಾನು ವರ್ಕಿಂಗ್ ಡೇದಾಗ ಇವ್ನು ಕಳಿಸಿದೆ. ಭಾಳ ಆಗೈತ್ರಿ, ಒಳಗೆ ರಾಡ್ ಸೇರ್ತೀವಿ ಎಲ್ಲ ಇದಾಗೈತಿ, ಬ್ಲಡ್ ಎಲ್ಲ ಇದಾಗಿ ಈಗ ಹಂಗೆ ಮ್ಯಾಲೆ ಕಟ್ಟಾಗೋದು ಬೇರೆ, ಪಲಿಗೆ ಹಾಕಿ ಪಲಿಗೆ ಹಾಕಿ ಮಾಡ್ತೀವಿ. ಅದು ಸ್ಪೀಡಲ್ಲೇ ಇರ್ತದಲ್ರಿ, ಒಳಗೆ ಇಂಟರ್ನಲ್ ಹೆಮರೇಜು ವೈಟಲ್ ಆರ್ಗನ್ಸ್ ಎಲ್ಲ ಡ್ಯಾಮೇಜ್ ಆಗಿರ್ತವೆ. ಅಂದ್ರೆ ಆಯಿತು, ನೀವು ಮಾಡೋ ಪ್ರಯತ್ನ ಮಾಡಿರಿ, ಡಾಕ್ಟರ್ಸ್ ಎಲ್ಲರೂ ಇಲ್ಲಿ ಬಂದೀವಿ ಅಂತೇಳಿ ಹೊಳ್ಳಿ ನಾನು ಡಾಕ್ಟರ್ಸನ್ನ ಆಟೋತಿಗೆ ಜೀಪ್ ಕೊಟ್ಟು ಕಳಿಸಿದ್ದೆ. ಜೀಪ್ ಬಂದಿತ್ತು, ಅವರು ಡಾಕ್ಟರ್ ತಮ್ಮ ತಮ್ಮ ಮನೆಗೆ ಹೋಗಿದ್ದರು, ಟೈಮ್ ಆಗಿತ್ತು.
ಹೌದು.
ಸ್ವಲ್ಪ ಏನಾದ್ರು ಹಲಿಗೆ ಆಗಿತ್ತಂದ್ರೆ ಪಾಲಿಕ್ಲಿನಿಕ್ಕಿಗೆ ಗಾಡಿ ಮಾಡಿ ಕಳಿಸಿ, ಅಲ್ಲಿ ಎಲ್ಲ ಅದ ರೀ ದೊಡ್ಡ ದೊಡ್ಡ 4-5 ಮಂದಿ ಸರ್ಜನ್ಸ್ ಅದಾರ, ಅದನ್ನೆಲ್ಲ ಹೋದು ಒಳಗೆಲ್ಲ ಮಾಡ್ಬೋದಾಗಿತ್ತು.
ಹಾಂ.
ಅದು ಡೆತ್ ಆಗೈತಿ ಅಂದ್ಗಳೇ ನಾನು ಆಯ್ತಪ್ಪ ಡೆತ್ ಆಗೈತಿ ಅಂದ್ರೆ ಮುಂಜಾನೆ ಅವ್ರಿಗೆ ಏನು ಮಾಡೋನು, ರಾತ್ರಿ ಏನೂ ಮಾಡೋಕೆ ಬರೋದಿಲ್ಲ, ಬೈ ಮಾರ್ನಿಂಗ್ ಇಮಿಡಿಯೇಟ್ಲಿ ಒಬ್ಬ ಡಾಕ್ಟರ್ ಕಳಿಸ್ತೀನಿ, ಅದನ್ನು PM ಮಾಡಬೇಕು. PM ಮಾಡಿ 15,000 ರೂಪಾಯಿ ಐತೆ ಅದು ಪರಿಹಾರ. ಮೊದಲು 10,000 ಇತ್ತು, ಈಗ 15 ಐತಿ. ಎಲ್ಲ ಪ್ರಪೋಸಲ್ ರೆಡಿ ಮಾಡ್ಸೀನಿ. ನಾನು ಇನ್ನೊಂದು, ನಾನು ಇಲ್ಲಿ ಇಷ್ಟು 32 ವರ್ಷ ಸರ್ವಿಸ್ ಮಾಡಿದ್ರು ಯಾರು ಕೂಡ ಅನಿಸ್ಕೊಂಡಿಲ್ಲ ರೀ.
ಹಾಂ.
ನಾ ಅಂತ ತಪ್ಪು ಮಾಡಿದ ಮನುಷ್ಯ ಅಲ್ಲ. ನಾವು ನಮ್ಮ ಕರ್ತವ್ಯನ ನಿರ್ವಹಿಸಿ ಇದ್ರ ಟೈಮ್ದಾಗ ಸಿಬ್ಬಂದಿ ಇಲ್ದಾಗ ನಂದು ನಾನು ಯಾವುದೇ ಕಾರಣಕ್ಕೂ ಇಂಥ ಘಟನೆಗಳಿಗೆ ನಾ ಇದ್ದೆ ಅಂದ್ರೆ ನೋಡ್ತಿದ್ದೆ.
ಹೌದು. ಹೌದು.
ನಾನು ಅಕಸ್ಮಾತ್ ನೀಗಲಿಲ್ಲ ಅಂದ್ರೆ ಪಾಲಿಕ್ಲಿನಿಕ್ ಕಳಿಸ್ಬೋದಾಗಿತ್ತು. ಅದು ಟೈಮಿಂಗ್ ಹೆಂಗದ ರೀ, ಟೈಮಿಂಗ್ ಅದು 5 ಗಂಟೆಗೆ ದುರದೃಷ್ಟಕರವಾಗಿ ಸತ್ತೋಯ್ತು. ಅದಕ್ಕೆ ಪರಿಹಾರ ಕೊಡಲಿಕ್ಕೆ ನಾವು ಒಪ್ಕೊಂಡು ಪ್ರಪೋಸಲ್ ರೆಡಿ ಮಾಡೀವಿ, ನಮ್ಮ ಪ್ರಯತ್ನ ನಾವು ಮಾಡೀವಿ.
ಹ್ಞೂ.
ನಿಮ್ಮ ನಿಮ್ಮ ನಮ್ಮ ಸಿಬ್ಬಂದಿ ಆದಾಗ ಇಮಿಡಿಯೇಟ್ಲಿ ನಾವು ಈಗ ಹೇಳಿ ಹಿಂಗೆ ಈ ಟ್ರಾನ್ಸ್ಫರ್ನ್ಯಾಗ ರೀ, ಟ್ರಾನ್ಸ್ಫರ್ ಜೀರೋ
ಸಾಹೇಬ್ರಿಗೆ ಹೇಳ್ರಿ, ಯಾಕೆ ಟ್ರಾನ್ಸ್ಫರ್ದಾಗ ಬರ್ಬೇಕು, ಇಲ್ಲಿ ಬರೋರು ಬೇಕು.
ಸರ. ಇಲ್ಲೇ ಮತ್ತೆ ಇಲ್ಲಪ್ಪ ಅಂತ ಅವರು ಇನ್ಚಾರ್ಜ್ ಯಾರು ರೀ?
ಯಾರು ಇರ್ತಾರೆ? ಎಲ್ಲ ಕಡೆ ಸಿಬ್ಬಂದಿ ಕೊರತೆನದ.
ಇನ್ಚಾರ್ಜ್.
50%ಕ್ಕಿಂತ ಕಡಿಮೆ ಅದ ರೀ.
ಅಲ್ಲ, ಈಗ ಬರೋಬ್ಬರ ನೀವು ಹೇಳಿದ್ದು ಬರೋಬ್ಬರ.
ಎಷ್ಟು?
ಈಗ ಇಬ್ಬರು
50% ಪಶು
ಆಯ್ತು ಸರ್, ಇವರು
ಸಿಬ್ಬಂದಿ ಇಲ್ಲ ನೋಡಕ್, ಪಶು ಇಲ್ಲ.
ವೈದ್ಯರು ನೋಡ್ರಿ.
ಆಕಳ ತಂದಿದ್ದು ನಾವು ಎಷ್ಟು ಗಂಟೆಗೆ ರೀ? ಆಕಳ ತಂದು ಎಷ್ಟು ಗಂಟೆಗೆ ನಾವು? 4ರಿಂದ 4:30 ತಂದಿವಿ ನಾವು. ಇವ್ರು ಬಂದಿದ್ದು ಎಷ್ಟು ಗಂಟೆಗೆ ರೀ? 6:15ಕ್ಕೆ ಬಂದಾರ ಇವರು.
ಎಷ್ಟು ಗಂಟೆಗೆ ತಂದ್ರಿ?
4 ಗಂಟೆ 4, 4:30 ಬಂದಾರ ಆಕಳ.
ಇಲ್ಲಕ್ಕ ನಾನು ಫೋನ್ ಮೂಟ ಮಾಡೋದಿಲ್ಲ.
ಅದರಲ್ಲಿ ಇಲ್ಲ, ಆಕಳ ತೀರ್ಕೊಂಡ್ರೆ ಅದು 8 ಗಂಟೆಗೆ ರೀ. ನಾವು ತಂದಿದ್ದು 4 ಗಂಟೆ ಮ್ಯಾಗ ರೀ.
ಅವ್ರು ಡ್ರೆಸ್ಸಿಂಗ್ ಮಾಡಿದಾರ, ತೆಗೆದು ರಾಡ್ ತೆಗೆದು ಎಲ್ಲ ಮಾಡಿದಾರ.
ರಾಡ್ ಅವ್ರು ತೆಗೆದ್ರು ಸರ, ರಾಡ್ ಅವ್ರು ತೆಗೆದ್ರು ರೀ.
ಹಾಂ, ಯಾರು ತೆಗೆದ್ರು?
ರೈತರು ತೊಗೊಂಬಂದಾರ ಅದನ್ನ, ತೊಗೊಂಡ್ರಿ ಅದನ್ನ ಕೂಡ ತೊಗೊಂಡ್ ಸರ.
ಹಾಂ ಹಾಂ, ಅಲ್ಲ ಇಲ್ಲಿ ಡ್ರೆಸ್ಸಿಂಗ್ ಮಾಡ್ಯಾರ ಅವ್ರು, ಹೇಳ್ಯಾರ ನನಗೆ, ಫೋಟೋ ಹಾಕ್ಯಾರ.
ಮಧ್ಯಾಹ್ನದಾಗ
ಸಾಯಂಕಾಲ ಸರ್ ಟೈಮ್.
ಯಾವುದು?
ಬೆಳಕು ನೋಡಿದ್ರಿ.
ಹಾಂ ಹಾಂ ಹಾಂ, ಆಯ್ತು. ನನಗೆ ಯಾವಾಗ ಮಾಹಿತಿ ಬಂತ ಅವು ಕೆಲಸ ಮಾಡಿ. ಅಕಸ್ಮಾತ್ ಈಗ ಅವ್ರದ್ದಾದ್ರು 4:30 5ಕ್ಕೆ ಬಂದಾಗತ್ತೆ ರೀ ಪಾಲಿಕ್ಲಿನಿಕ್ ಅಂತೂ ಕಂಡು ಬಂದಿಲ್ಲ. ನಂದು ಒಂದೇ ದೋಷ ಏನಂದ್ರೆ,
ಅಲ್ಲ ಸರ, ಈಗ ನಿಮ್ಮ ದೋಷ ಇಲ್ಲ ಒಪ್ಕೊಂತೀವಿ, ನಿಮ್ಮದು ಕೆಲಸ ಐತೆ, ಆಡಳಿತ ವಿಭಾಗ ಮಾಡ್ಯಾರ, ನೋಡಲ್ ಅಧಿಕಾರಿ ಮನ್ನಾಗಿ ನಿಮ್ಗೆ ಇದು ಮಾಡ್ಯಾರ ಅಂತಂದ್ರೆ ಮತ್ತೆ ಇಲ್ಲಿ ಸೇವೆ ಮಾಡೋರು ಯಾರು?
ಸೇವೆ ಮಾಡೋರು ಅದಾರಲ್ಲ ನಮ್ಮಲ್ಲಿ ಸಿಬ್ಬಂದಿ, ಡಾಕ್ಟರ್ ಕೊರತೆ ಅದಲ್ಲ ಆಕಾಶ್ ಅಂತ ಹೇಳ್ರಿ.
ಮತ್ತು
ಈಗ ಡಾಕ್ಟರ್ ಅಂತ ಇಲ್ಲ, ಸಿಬ್ಬಂದಿ ನಮ್ಮಲ್ಲಿ ಇರ್ತಕ್ಕಂಥ ಡಾಕ್ಟ್ರು ಅವ್ರಿಗೀಗಿಲ್ಲ.
ಹ್ಞೂ ಹಾಂ ಸ ಹಾಂ
ಕೂಳು ಸಮ್ಮುಖ ಇಲ್ರಿ. ಈಗ ಬಂದಾರ ಒಬ್ರು ಹೊಸ ಹುಡುಗರು ಕೂಳು ಸಮ್ಮುಖ, ಅವ್ರಿಗೆ ಒಳ್ಳೆಯಾಗ ಅದಾರ.
ಹಾಂ
ಆ ಡಾಕ್ಟರ್ನ ಇಲ್ಲಿಗೆ ಹಾಕೊಂಡ್ರ ಅವ್ರು ಅಲ್ಲಿ ಅವರು ಇಲ್ಲಿ ಹೆಂಗ್ ಬರ್ತಾರೆ?
ಅಲ್ಲ ಸರ್, ನಾವ ರೈತರ ಮತ್ತು ಡಾಕ್ಟರ್ನ ಈಡೆ ಹಾಕ್ಸೋಬೇಕಪ್ಪ ಅಂತ ಮತ್ತೆ ಇಲ್ಲಿ ಅಧಿಕಾರ ಯಾವ್ದು ಮಾಡ್ಕೋಬೇಕಿಲ್ಲ ನಿಮಗೆ.
ನನಗಿಲ್ರಿ ಅಧಿಕಾರ ಅಲ್ಲಿ ಮೇಲಿಂದ ಸರ್ಕಾರದ ಮಟ್ಟದ ನೋಡ್ರಿ, ಮಟ್ಟದ.
ಮತ್ತು ನೀವು ಕೊಡ್ಬೇಕ್ರಿ ಸರ್. ಅಲ್ಲಿ ನಾ ರೈತರ ಹಂಗೆ ಹೇಳಕ್ ನಮ್ಗೆ ಗೊತ್ತಿರಿ ಯಾರು ಏನ್ರ ಮಾಡ್ಬೇಕು.
ಅಲ್ಲ ಸರ, ಈಗ ಮೂಕ
ಮನಿ ಮಾಲಕರು ಹೇಳಕ್ಕಾಗತ್ತೇನ್ರಿ ಲೇಬರ್ ಕಡಿಮೆ ಅದಾವ ಮನಿ ಹೋಗಪ್ಪ ಅಂತ ನಾವ.
ಪ್ರಾಣಿ ಅದ. ಈಗ ಬಾಯಿ ಇರ್ಲಾರ್ದ ಪ್ರಾಣಿ ಅಂತಂತಂದ್ರೆ ಅದು ಚಿಕಿತ್ಸೆ ಕೊಡ ಮನುಷ್ಯರಿಗೆ ಈಗ ಆಗಿತ್ತಂದ್ರೆ ಎಷ್ಟು ಇದು ಆಗ್ತೈತೆ. ಮತ್ತು ಅದಕ್ಕೂ ಅದಕ್ಕೆ ಅದು ಒಂದು ಜೀವನ ಅಲ್ಲ. ಮತ್ತು ಅದಕ್ಕೆ ಇರುವಂಥ ಸರ್ಕಾರದ ಏನು ನಿಯಮಾವಳಿ ಅದಾವ್ರಿ ಸರ್? ಅದು ಏನು ನಿಮ್ಗೆ ಇಂಥ ತುರ್ತು ಸಂದರ್ಭ ಇದ್ದಾಗ ಅವಕಾಶ ಇಲ್ಲ ಅಂತ ಹೇಳಿ ಏನೋ ಸುತ್ತೋಲೆ ಐತೇನ್ರಿ?
ಅಲ್ಲ, ವೈದ್ಯರು ಎಲ್ಲರೂ ನಾವು ಆ ಸಂದರ್ಭಕ್ಕೆ ಮೀಟಿಂಗ್ ಅಲ್ಲಿ ತಾಂತ್ರಿಕ ಸಮ್ಮೇಳನ ಇರೋದ್ರಿಂದ ಸ್ವಲ್ಪ ವ್ಯತ್ಯಾಸ ಆಗೈತೆ. ಇಲ್ಲಕಂದ್ರೆ ನಿಮಗೆ ಸಭೆ ಇದ್ದದ್ದು ಅದು ಸುದ್ದಿ.
ಅಲ್ಲ ಬೆನಾಳ್ ಸರ, ಒಂದು ನಿಮಿಷ.
ಬರ್ಕೊಂಡು ಆಗ ಹೇಳಿದ್ರಿ ಎಲ್ಲ.
ಈಗ ನಿಮ್ಗೆ ತಾಂತ್ರಿಕ ಸಮಸ್ಯೆ ಅದನ್ನಲ್ಲ, ಈಗ ತುರ್ತು ಇಲ್ಲಿ ಸಮಸ್ಯೆ ಆಗೈತಂದ್ರೆ ಇದಕ್ಕೆ ಏನು ಉತ್ತರ ಐತೆ ನಿಮ್ಗೆ? ಆಟ ಹೇಳ್ರಿ ನೀವು. ನೀವು ಅಲ್ಲಿದ್ದು ಒಮ್ಮೆ ಹೇಳಿರಿ, ಮುಗಿದು ಹೋತು.
ಆಯ್ತು ಆಯ್ತು ಆಯ್ತು.
ಇದಕ್ಕೆ ಈಗ ಇದ್ದಿದ್ದ ವೈದ್ಯರ ಕೊರತೆ ಐತೆ ಅಂದಮೇಲೆ ಎಲ್ಲರೂ ಹೋದ್ರೆ ಮತ್ತೆ ಇಲ್ಲಿ ಇಂಥ ತುರ್ತು ಘಟನೆ ಆದಾಗ ಇದಕ್ಕೆ ಚಿಕಿತ್ಸೆ ಕೊಡೋರು ಯಾರು?
ಇಲ್ಲಿ ವೈದ್ಯರ ಕೊರತೆ ಅದ, ಈಗ ವೈದ್ಯರ ಕೊರತೆ ಅದ. ಹಾಂ, ನಮ್ಮ ಸ್ಪಂದಿಸಾಕ ನಮ್ಮಲ್ಲಿ ನಮ್ಮ ಇದು ಇದ್ದಾರೆ, ಏನೋ ಸೀನಿಯರ್ ಇನ್ಸ್ಪೆಕ್ಟರ್ ಇದ್ದಾರೆ.
ಸ್ಪಂದಿಸೋರು ಯಾರು? ಹಾಂ ಹ್ಞೂ ರೀ.
ಅವತ್ತು ರಜೆ ಇದ್ದ ಕಾರಣ ಅವರು ಒಂದು ಅನುಮತಿ ತೊಗೊಂಡು ರಜಾದ ಮೇಲೆ ಹೋಗಿದ್ದರು.
ಅಲ್ಲ ಸರ್, ರಜೆ ನೀವು ರಜೆ ಅನುಮತಿ ಇರೋಲಕ್ಕ ಇಲ್ಲಿ ಚಿಕಿತ್ಸೆ ಕೊಡೋಕೆ ಒಬ್ರು ಬೇಕಲ್ಲ ಸ್ಟಾಪ್.
ಅದಕ್ಕೆ ನಾ
ಮತ್ತು ಅದು ಇರ್ಲಾರ್ದ ನೀವು ಹಂಗೆ ಕಳಿಸ್ಬಿಡ್ತೀರ ನೀವು ಹಂಗಾರೆ?
ಕರೆಕ್ಟ್ ರೀ, ನಾವು ಕಳಿಸಿಲ್ಲ.
ಹ್ಞೂ ರೀ
ನಾವು ಇಲ್ಲಿ ಇದ್ದಂಥವ್ರು ರಜೆ ಆದದ್ರಿಂದ ಮನೆಗೆ ಹೋಗ್ಯಾರ. ನಾನು 4 ಗಂಟೆಗೆ ಮುಗಿದು ಹೋಗಿದ ಮೇಲೆ ಮನೆಗೆ ಹೋಗಿದಾರೆ ಅವರು. ಮನೆಗೆ ಹೋದ್ಮೇಲೆ ನಾವು ಹೊಳ್ಳಿ
ಸರ, ಸಮರ್ಥನೆ ಮಾಡ್ಕೊಳಕ್ಕೆ ಸಾಕಷ್ಟು ದಾರಿ ಸಿಗ್ತಾವೆ. ಈಗ ಒಂದು ಮಾನವೀಯತೆ ದೃಷ್ಟಿಯಿಂದ ಇಲ್ಲೇ ಬಾಯಿರ್ಲಾರ್ದ ಪ್ರಾಣಿ ಅಂದಮೇಲೆ ಅದು ಇಲ್ಲಿ ಒಂದು ಇಂಥ ಸಮಸ್ಯೆ ಆದಾಗ ತುರ್ತಕ್ಕೆ ಅವಕಾಶ ಮಾಡಿಕೊಡ್ಬೇಕಲ್ಲ ಸಿಬ್ಬಂದಿದು.
ಅಲ್ರಿ, ನಿಮ್ಮ ಫೋನ್ ಬಂದ ತಕ್ಷಣ ಕಳಿಸಿದ್ನಲ್ಲ.
ಅಲ್ರಿ ನಾನು.
ನೀವು ಅಲ್ಲಿ ನನ್ನ ಫೋನ್ ಬಂದಿದ್ದು ಕಳಿಸಿಲ್ಲ ಅಂತ ಹೇಳಕತ್ತಿಲ್ಲ ಸರ್.
ಹಾಂ,
ಈಗ ಅದು ಒಬ್ಬ ಸೂಕ್ತ ತಜ್ಞ ವೈದ್ಯರಿದ್ದರೆ ಆ ಒಂದು ಹಸುವಿನ ಸಾವಾಗುವುದನ್ನು ಉಳಿತಿತ್ತಲ್ಲ ಅನ್ನೋದು ನಮ್ದು ಅಭಿಪ್ರಾಯ ಇಷ್ಟ.
ಉಳಿತೈತಲ್ರಿ, ಉಳಿತಿತ್ತಲ್ಲ, ಉಳಿತಿತ್ತಲ್ಲ,
ನಿಮ್ಮದು ಕರೆಕ್ಟ್ ಇದೆ.
ಹೌದಲ್ರಿ?
ನೀವು ನಾನು ಏನು ಹೇಳ್ತಾ ಇದ್ದೀನಿ ನಿಮ್ಗೆ
ಒಂದ್ ಜೀವ ಉಳಿಸ್ಬೋದಾಗಿತ್ತಲ್ಲ ನೀವು.
ಹಾಂ
ಕರೆಕ್ಟು ಆಗ್ತಿತ್ತು. ಆ ಟೈಮ್ಗೆ ಆಗೋದಕ್ಕೂ ನಾವಲ್ಲಿ ಹೋದದ್ದಕ್ಕೂ ಒಂದಕ್ಕೊಂದು ಹಿಂಗೆ ಆಗೋದಿಲ್ರಿ. ಎಲ್ಲೋ 100ಕ್ಕೊಂದು 1000ಕ್ಕೊಂದು ಕೇಸ್ ಇದೆ. ನಾವೆಲ್ಲ ಡಾಕ್ಟ್ರ್ ಆ ಕಡೆ ಹೋದಾಗ ಹಿಂಗೆ ಆಗೈತಿ. ಅಟೊತ್ತಿಗೆ ಬಂದ್ರು ಅವ್ರು. ಅಟೊತ್ತಿಗೆ ನಾನು ಹಂಗೆ ಇಮಿಡಿಯೇಟ್ಲಿ ಇಲ್ಲ
ಇಲ್ಲ ಸರ್, ಈಗ ಸರ್ಕಾರದಿಂದ ಇಂಥ ಅವಕಾಶ ತುರ್ತಿಗೆ ಅವಕಾಶ ಇಲ್ಲ ಅಂತ ಅದವರ ಸ್ಪಷ್ಟನೆ ಕೊಡ್ರಿ. ಹಿಂಗೆ ಆಗಿದ್ದಕ್ಕೆ ನಮ್ಗೆ ಮಾಡೋಕೆ ಅವಕಾಶ ಇಲ್ಲ ಅಂತಂತಂದ್ರೆ ಅದವರ ಹೇಳ್ರಿ ನೀವು.
ಅಲ್ಲ ಅಲ್ಲ ಐತಿ ಅವಕಾಶ.
ಈ ಸಿಬ್ಬಂದಿ ಏನಾಕತ್ತಾರಲ್ರಿ ಅವರು.
ಈಗ ನಾವೇ
ನಾ ಸಿಬ್ಬಂದಿದ್ ಕೇಳಾಕತ್ತಿಲ್ರಿ. ಮತ್ತೆ ಈಗ ಒಬ್ಬರು ಉಳಿಸ್ಬೇಕಂತ ನಾವು ಕೇಳ್ಕೊಳಕತ್ತೀವಿ.
ಸಿಬ್ಬಂದಿ ಬಂದು ನೋಡಕ್ ಒಬ್ರು ಬೇಕಲ್ಲ.
ಐತಿ, ರಗಡ ಐತಿ.
ಇಂಥ ಘಟನೆ ಆದಾಗ ಒಬ್ರನ್ನ ಉಳಿಸ್ಕೋಬೇಕಂತ ನಾವು ಹೇಳಕತ್ತೀವಿ. ಇಲ್ಲ ಅಂತಂತಂದ್ರೆ ಅವ್ರು ಹೇಳ್ದಂಗೆ ಕೇಳ್ಕೊಂತಾರೆ. ಏನು ನಿಮ್ಮ ಮತ್ತೆ ಸಾಯ್ಲೇನು ಇಂಥವು? ಇದು ಒಂದು ಸತ್ತೈತಿ, ಇನ್ನೂ 10 ಸಾಯ್ಲೆ ಹೆಂಗೆ ಮಾತಾಡ್ತೀರಿ ನೀವು?
ಇವ್ರು ಹೋದ್ರು ಒಬ್ರು ಇಲ್ಲಿ ಇರ್ಬೇಕು.
ಒಬ್ರು ಬೇಕಲಿ ತಜ್ಞ ವೈದ್ಯರು. ಒಬ್ಬರು ಸಮಸ್ಯೆ ಆದದ್ದನ್ನು ತಡೀಲಿಕ್ಕೆ ಒಬ್ಬರು ತಜ್ಞ ವೈದ್ಯರು ಬೇಕು. ಸಲಹೆ ಮಾರ್ಗ ಇಲ್ಲ ಇರಲಿಲ್ಲ ಅಂದ್ರೆ ಅದು ಎಷ್ಟು ಗರ್ಭಧಾರಣೆ ಮಾಡಿ ಗರ್ಭ ಇದ್ದಿದ್ದದು ಹಸು ಸಾಧಾರಣ ಆದ್ರೆ ಏನೋ ಒಂದು ಸಮಸ್ಯೆ ನೀವು ಆಗ್ತಿತ್ತು. ಇಂಥವು ಘಟನೆ ಮರುಕಳಿಸಲಾರ್ದಂಗೆ ನೀವು ಏನು ಮಾಡ್ತೀರಿ ನಿಮ್ಗೆ ಬಿಟ್ಟಿದ್ದು ಸರ್.
ಏನಿಲ್ಲ, ಈಗ ನಾವು ಈಗ ನಮ್ಮದು ಪಶುವೈದ್ಯರ ಕೊರತೆ ಅದ, ಅದನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತೀನಿ ತಕ್ಷಣ.
ಹಾಂ ಹಾಂ ತತ್ಕ್ಷಣ ಮಾಡಿರಿ,
ನಮಗೆ ಇನ್ನೂ ಇಲ್ಲಿ ಎರಡು ಪಶು ಆಡಳಿತದ ನನಗೆ ಚಿಕಿತ್ಸೆ ಇದಕ್ಕೆ ತೊಂದರೆ ಆಗ್ತಾ ಇದೆ, ಇಂಥ ಘಟನೆ ನಡೆದಾಗ ಅವಾಗ ನಮಗೆ ನಾವು ಪ್ರಸ್ತಾವನೆ ಸಲ್ಲಿಸಿ ಇಲ್ಲಿ ಈ ವೈದ್ಯರನ್ನ ಹಾಕಲಿಕ್ಕೆ ಮೇಲಿನ ಮೇಲಾಧಿಕಾರಿಗಳಿಗೆ ಸೂಕ್ತ ಕ್ರಮ ತಗೋತೀವಿ.
ಅದು ಕ್ರಮ ತಗೋರಿ ಸರ್. ಜೊತೆಗೆ ಆ ಪರಿಹಾರ ಸ್ವಲ್ಪ ಹೆಚ್ಚಿಗೆ ಇದು ಮಾಡಿ, ಅದು ಗರ್ಭಧಾರಣೆ ಮಾಡಿದ್ದ ಹಸು ಐತೆ, ಸ್ವಲ್ಪ ಪ್ರಪೋಸಲ್ ಹೆಚ್ಚಿಗೆ ಈ ರೀತಿ ಕೇಳ್ಕೊಂಡ್ರೆ ಅಂತೇಳಿ ಸ್ವಲ್ಪ ಪ್ರಪೋಸಲ್ ಕಳ್ಸರ್ ಸರ್.
40,000ರಿಂದ 50,000 ರೂಪಾಯಿ ಕಿಮ್ಮತ್ ಬಾಳ್ತಿತ್ರಿ ಅದು ಹಸು.
ಅಲ್ರಿ, ನಾನೇನು ಹೇಳೋದು, ಫಿಕ್ಸ್ಡ್ ಇರ್ತೈತೆ ಅದು, ಇಲ್ಲ ಅನ್ನೋದಿಲ್ಲ.
ಅಲ್ಲ ಈ ಹಾಂ
ಇನ್ನೂ ಡಬಲ್ ಬರಿತೀವಿ, ನಮ್ಮದು ಬರೀದು ಪ್ರಪೋಸಲ್ ಕಳಿಸ್ತೀವಿ.
ಹಾಂ
ಬರೋದು ಅವರಿಗೆ 15ಕ್ಕಿಂತ 15 ಅಂತೂ ಮಿನಿಮಮ್ ಬರ್ತದೆ. ಅದ್ರ ಮ್ಯಾಲೆ ಬಂದ್ರೆ ಬರಲಿ, ಬರಿತೀವಿ. ಅದು ಏನು ವ್ಯಾಲ್ಯೂಯೇಷನ್ ಅವ್ರು ರೈತರು ಹೇಳ್ತಾರೆ, ಅಟ್ಟ ಹಾಕ್ತೀನಿ ನಾನು,
ಅಷ್ಟು ಮಾಡಿ ತುಂಬ ಸ್ವಲ್ಪ ಪುಣ್ಯ ಕಟ್ಕೋರಿ ಅದು ಮಾಡ್ತಾರೆ.
ಹಾಕ್ತೀನಿ. ಆದ್ರೆ.